ಹಲೋ ಮಕ್ಕಳೇ, I think ಆಲೇ ನಿಮ್ಗೆ ಆಗ್ಲೇ ಒಂದು ಹಿಂಟ್ ಸಿಕ್ಕಿರುತ್ತೆ ಈ ವಿಡಿಯೋ ಯಾವ್ದಕ್ಕೆ ರಿಲೇಟ್ ಇರೋದು ಅಂತ. I think ಇದು ಸ್ಟೂಡೆಂಟ್ಸ್ಗೆ ಅಥವಾ ಸ್ಟೂಡೆಂಟ್ಸ್ ಫೇವರ್ ಇರೋಂತ ಒಂದು ನ್ಯೂಸ್. ಓಕೆ, ಈ ನ್ಯೂಸ್ ಲಾಸ್ಟ್ ಒಂದು 3-4 ತಿಂಗಳಿಂದ ಓಡಾಡ್ತಾನೆ ಇತ್ತು. ಈ ತರ ಆಗುತ್ತೆ, ಆ ತರ ಆಗುತ್ತೆ, 35%, 32%, 31% ಅಂತ. ನಾನು ಈಗ ಪರ್ಸೆಂಟ್ ಪರ್ಸೆಂಟ್ ಅಂದ ತಕ್ಷಣ ಆಲೇ ಬಹಳ ಜನ ಸ್ಟೂಡೆಂಟ್ಸ್ ಆಗ್ಲೇ ಒಂದೇನೋ ಒಂದು ಐಡಿಯಾ ಬಂದಿರುತ್ತೆ. That is what ಅಂತಂದ್ರೆ ಆಲ್ರೆಡಿ ನಿಮ್ಗೆಲ್ಲ ಗೊತ್ತಿರೋದೆ ಅಥವಾ ಗೊತ್ತಾಗಿರೋದೆ ಅಥವಾ ಗೊತ್ತಾಗ್ತಿರೋದೆ. ಏನು ಅಂತಂದ್ರೆ, ಈ ವರ್ಷ ಪಾಸಿಂಗ್ ಮಕ್ಕಳು ಪಾಸ್ ಆಗೋದಕ್ಕೆ ಬಹಳ ಜನ ಮಕ್ಕಳು SSLC examination ಒಳಗಡೆ ಸುಮಾರು ಬದಲಾವಣೆಗಳನ್ನ ಬೋರ್ಡ್ ಈ ವರ್ಷ ಮಾಡ್ತಿದೆ. ಇದು ಒಳ್ಳೆ ಬದಲಾವಣೆ ಕೂಡ ಹೌದು, ಜೊತೆಗೆ ಕೆಟ್ಟ ಬದಲಾವಣೆ ಕೂಡ ಹೌದು. ಒಳ್ಳೆ ಬದಲಾವಣೆ ಯಾವ ತರ ಮತ್ತೆ ಕೆಟ್ಟ ಬದಲಾವಣೆ ಯಾವ ತರ ಅಂತಂದ್ರೆ, ಒಂದು ಸ್ಟೂಡೆಂಟ್ಸ್ ಫೇವರ್ ಆಗ್ತಿದೆ, ಸಿಸ್ಟಮ್ ವಿದ್ಯಾರ್ಥಿಗಳ ಪರವಾಗಿನೇ ಹೋಗ್ತಿದೆ, ಇದೊಂದು ಒಳ್ಳೆ ಬದಲಾವಣೆ. ಬಟ್ ವ್ಯವಸ್ಥೆ ಏನಾಗ್ತಿದೆ ಅಂತಂದ್ರೆ, ನಾವು ಎಜುಕೇಶನ್ ಒಳಗಡೆ ಏನ್ ಕ್ವಾಲಿಟಿ ಎಕ್ಸೆಪ್ಟ್ ಮಾಡ್ತಿದೀವಿ, ಆ ಕ್ವಾಲಿಟಿ ಯಾವ ಕಡೆ ಹೋಗ್ತಿದೆ ಅನ್ನೋದು ಕೂಡ ಇಂಪಾರ್ಟೆಂಟ್. ಬಟ್ ಆ ಸೈಡ್ ಈ ಸೈಡ್ ಅಂತ ನೋಡಿದ್ರೆ ನನಗೆ ಇಷ್ಟ ಆಗಿರೋ ಪಾಯಿಂಟ್ ಏನಂತಂದ್ರೆ, ಇದು ಸ್ಟೂಡೆಂಟ್ಸ್ ಫೇವರ್ ಹೋಗ್ತಿದೆ. ನಾನು ಕೂಡ ಸ್ಟೂಡೆಂಟ್ಸ್ ಫೇವರೇ ಇರ್ತೀನಿ ಯಾವಾಗ್ಲೂ. ಸೊ that ಹಾಗಾಗಿ ಈ ಸದ್ಯಕ್ಕೆ ವ್ಯವಸ್ಥೆ ಸ್ಟೂಡೆಂಟ್ಗಳಿಗೆ ಅಥವಾ ಅವರ ಏನು ಕುಂದುಕೊರತೆಗಳಿದಾವೆ ಆ ಕಡೆ ಹೋಗ್ತಿರೋದ್ರಿಂದ SSLC examination ಈ ವರ್ಷ ನೀವು ಪಾಸ್ ಮಾಡೋದಕ್ಕೆ ಜಸ್ಟ್ ಎಷ್ಟು ಪರ್ಸೆಂಟ್ ಅಂತಂದ್ರೆ that is 33% ಬಂದ್ರೆ ಸಾಕು, ಈ ವರ್ಷ ನೀವು SSLC examination ನ ಪಾಸ್ ಆಗ್ತೀರಿ. ಏನಿದೆ 33%? It is not a marks. First ತಲೆಯಲ್ಲಿ ಇಟ್ಕೊಳ್ಳಿ, 33% ಇರಬೇಕು. ಈಗ SSLC examination ಪ್ರತಿ ವರ್ಷ 3 ಸಾರಿ ನಡೆಯುತ್ತೆ. ಫಸ್ಟ್ ರೌಂಡ್ ಬೇರೆ, second round and third round. Okay, 3 round ಒಳಗಡೆ ಯಾವುದೇ ಏನೂ ಬದಲಾವಣೆಗಳಿಲ್ಲ ಈ ವರ್ಷ SSLC examination, Karnataka SSLC examination ಒಳಗಡೆ ಈ 3 ರೌಂಡ್ ಅಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಬಟ್ ಆದ್ರೆ ಪಾಸಿಂಗ್ ಮಾರ್ಕ್ಸ್ ಇಷ್ಟು ವರ್ಷ ಏನಿತ್ತು, 35% ಏನ್ ಪಾಸಿಂಗ್ ಮಾರ್ಕ್ಸ್ ಇತ್ತು, ಆ 35% ನ ತೆಗೆದು ಹಾಕಿ ಈ ವರ್ಷ ಅವರು 33% ಓಕೆ ಮಾಡಿದ್ದಾರೆ. ಓಕೆ, ಈ 33% ಯಾವ್ಯಾವ ಸಬ್ಜೆಕ್ಟ್ ನಲ್ಲಿ ಅಂತಂದ್ರೆ, ನಿಮ್ಗೇನ್ 6 ಸಬ್ಜೆಕ್ಟ್ಸ್ ಏನಿದಾವಲ್ಲ, ಆ 6 ಸಬ್ಜೆಕ್ಟ್ ಒಳಗಡೆ 33% ಬಂದ್ರೆ ನಿಮ್ಮನ್ನ ಪಾಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಏನಿದು 33% ಅಂತಂದ್ರೆ, ಜಸ್ಟ್ ಫಾರ್ ಎಕ್ಸಾಂಪಲ್ ನಿಮ್ ತಲೆಯಲ್ಲಿ ಕಾನ್ಸೆಪ್ಟ್ ಕ್ಲಿಯರ್ ಇಟ್ಕೊಳ್ಳಿ. ಏನಂತಂದ್ರೆ, ನಾವೀಗ ಒಂದು ಎಕ್ಸಾಮಿನೇಷನ್ 100 ಮಾರ್ಕ್ಸ್ ಬರೀತಿದೀವಿ ಅಂತಂದ್ರೆ, ಈ 100 ಮಾರ್ಕ್ಸ್ ಒಳಗಡೆ 80 ಥಿಯರಿ ಇರುತ್ತೆ, ರಿಮೈನಿಂಗ್ 20 ಇಂಟರ್ನಲ್ ಇರುತ್ತೆ. ಹೌದಾ? ಈಗ 80 ಮಾರ್ಕ್ಸ್ ನೀವು ಎಷ್ಟು ತಗೋಬೇಕು ಅನ್ನೋದಕ್ಕಿಂತ ಈ ಇಂಟರ್ನಲ್ ಒಳಗಡೆ, ಫಾರ್ ಎಕ್ಸಾಂಪಲ್ ನಾನು ಸ್ಕೂಲ್ ಅಲ್ಲಿ ಒಂದ್ ಸ್ವಲ್ಪ ಆಕ್ಟಿವ್ ಇದ್ದೀನಿ, ಅಥವಾ ಆಕ್ಟಿವಿಟೀಸ್ ಎಲ್ಲ ಚೆನ್ನಾಗಿ ಮಾಡಿದೀನಿ ಅಂತಂದ್ರೆ, ಅವ್ರು ನಿಮಗೆ 18 ಮಾರ್ಕ್ಸ್ ಕೊಟ್ರು ಅಂತ ಅನ್ಕರಿ.
Okay, they provided 80. ನೀನು ರಿಟನ್ ಎಕ್ಸಾಮ್ ಒಳಗಡೆ ಎಷ್ಟು ಮಾರ್ಕ್ಸ್ ತಗೋಬೇಕು ಪಾಸ್ ಆಗೋದಕ್ಕೆ? 33 ತಗೋಬೇಕಂದ್ರ ಇಲ್ಲ, ನೀನ್ ತಗೋಬೇಕಾಗಿರೋ ಮಾರ್ಕ್ಸ್ ಜಸ್ಟ್ 15. ಇವು ಎರಡರದು ಸಮ್ ಸೇರಿ ನಮಗ್ ಆಗ್ಬೇಕಾಗಿರೋದು 33 ಮಾರ್ಕ್ಸ್ ಬಂದ್ರೆ ನೀನ್ ಈ ವರ್ಷ ಪಾಸ್. ಬಟ್ ಬಿಫೋರ್ ಹೆಂಗಿತ್ತು, ನಿನಗೆ ಇಂಟರ್ನಲ್ ಎಷ್ಟಾದ್ರೂ ಬರ್ಲಿ, 20 ಔಟ್ ಆಫ್ 20 ಬರ್ಲಿ, ಬಟ್ ಪಾಸ್ ಆಗೋದಕ್ಕೆ 28 ಮಾರ್ಕ್ಸ್ ಕಂಪಲ್ಸರಿ ಬರ್ಲೇಬೇಕಾಗಿತ್ತು. 28 ಮಾರ್ಕ್ಸ್ it's compulsory ಆಗಿತ್ತು. ಬಟ್ ಆದ್ರೆ ಈ ವರ್ಷ ಈ 28 ಮಾರ್ಕ್ಸ್ ಕಂಪಲ್ಸರಿ ಇಲ್ಲ. Just internal marks and theory marks ಎರಡು ಸೇರಿ ನಿಮಗೆ 30 ಮಾರ್ಕ್ಸ್ ಇಂಡಿವಿಜುವಲ್ ಸಬ್ಜೆಕ್ಟ್ ಒಳಗಡೆ ಬಂದು ಟೋಟಲ್ 625 ಮಾರ್ಕ್ಸ್ ಅಂತ ಬೋರ್ಡ್ ಅವರಿಗೆ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಸೊ ಅದಕ್ಕೆ ಹಂಗಾಗಿ 625 ಮಾರ್ಕ್ಸ್ ಗೆ 206, 206 ಮಾರ್ಕ್ಸ್ ಬಂದ್ರೆ ನೀನ್ ಪಾಸ್. ಈ ವರ್ಷ 206 ಮಾರ್ಕ್ಸ್ ಬಂದ್ರೆ ಪಾಸ್. ಪ್ರತಿ ವರ್ಷ ಏನಿರ್ತಿತ್ತು ಬೋರ್ಡ್ ಎಕ್ಸಾಮಿಗೆ, ಲಾಸ್ಟ್ ಇಯರ್ ಒಂದು 20 ಮಕ್ಕಳು 30 ಮಕ್ಕಳು ಔಟ್ ಆಫ್ ಔಟ್ ಬರೋದು. ಈ ವರ್ಷ ಔಟ್ ಆಫ್ ಔಟ್ ಬರೋ ಮಕ್ಕಳದು ಒಂದು ಲೀಸ್ಟ್ ಬೇರೆನೆ ಇರುತ್ತೆ. ಜೊತೆಗೆ ಈ ವರ್ಷ ನೀವು ಯಾರಿಗಾದ್ರೂ ಕೇಳಿ ಫೇಲ್ ಅಂತ ಮಾತೇ ಬರಲ್ಲ ಅಂತ ನಮ್ಮ ಒಪಿನಿಯನ್. ಯಾಕಂತಂದ್ರೆ ವ್ಯವಸ್ಥೆ ಇಷ್ಟು ನೀಟ್ ಆಗಿ, ಇಷ್ಟು ಈಸಿ ಆಗಿ, ಆಮೇಲೆ ಸ್ಟೂಡೆಂಟ್ಸ್ ಫೇವರ್ ಇರೋದ್ರಿಂದ ಯಾರ್ ತಾನೇ ಫೇಲ್ ಆಗ್ತಾರೆ. ಸೊ ಅದಕ್ಕೆ ಹಂಗಾಗಿ passing marks it is decreased. Passing marks ಈ ವರ್ಷ ಕಡಿಮೆ ಆಗಿದೆ. ಸೊ that ಹಂಗಾಗಿ ಫಸ್ಟ್ ನಿಮ್ ತಲೆಯಲ್ಲಿ ನೀವು ಇಟ್ಕೋಬೇಕಾಗಿರೋದು, ಹಂಗಂತೇಳಿ ಪ್ರಿಪರೇಷನ್ ಮಾಡಿಲ್ಲ ಅಂತಂದ್ರೆ 15 ಮಾರ್ಕ್ಸ್ ಎಲ್ಲ ನಮ್ ಸ್ಕೂಲ್ 15 ಕೊಡ್ತಾ ಕೊಡ್ತಾ 20 ಔಟ್ ಆಫ್ 20 ಕೊಡ್ತಾರೆ ಅಂತಂದ್ರೆ that is no. Passing marks ಗೋಸ್ಕರ ನಿಮ್ಮ ಲೈಫ್ ನ ನೀವು ಸ್ಯಾಕ್ರಿಫೈಸ್ ಮಾಡ್ಕೋಬೇಡ್ರಿ. Passing marks whatever it may be, but you have to try to score. ಚೆನ್ನಾಗಿರೋ ಮಾರ್ಕ್ಸ್ ನ ಸ್ಕೋರ್ ಮಾಡಿದ್ರೆ ಅಟ್ಲೀಸ್ಟ್ ನಿಮ್ ಪೇರೆಂಟ್ಸ್ ಮತ್ತೆ ನಿಮ್ಮ ಸಿಸ್ಟಮ್ ಏನ್ ವ್ಯವಸ್ಥೆ ಒಳಗಡೆ ನೀವು ಲೈಫ್ ನ ಸರ್ವೇ ಮಾಡ್ತಿದ್ರೆ ಆ ವ್ಯವಸ್ಥೆ ಒಳಗಡೆ ನಿಮ್ದು ಆದಂತ ಒಂದು ರೆಪ್ಯುಟೇಷನ್ ಅಥವಾ ನಿಮ್ದೇ ಆದಂತ ಒಂದು ಅಟ್ಮಾಸ್ಫಿಯರ್ ಬಿಲ್ಡ್ ಆಗುತ್ತೆ. ಸೊ that ಹಂಗಾಗಿ ಮಾರ್ಕ್ಸ್ ಗಳು whatever it may be, systems whatever it may be, ಈ ವರ್ಷ ಎಕ್ಸಾಮಿನೇಷನ್ ಬಹಳ ಈಸಿ ವೇ ಒಳಗಡೆ ಎಲ್ಲಾ ಮಕ್ಕಳು ಪಾಸ್ ಆಗ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನ ಈ ಸಿಸ್ಟಮ್ ಮಕ್ಕಳಿಗೆ ತಿಳಿಸ್ಕೊಡ್ತಿದೆ. ಸೊ that ಹಂಗಾಗಿ ಪಾಸ್ ಆಗೋದಕ್ಕೆ ನಿಮಗ್ ಬೇಕಾಗಿರೋದು ಇಷ್ಟೇ ಮಾರ್ಕ್ಸ್ ಅಂತ ಏನಿಲ್ಲ. ಇಂಟರ್ನಲ್ ಮಾರ್ಕ್ಸ್ ನಿಮ್ ಸ್ಕೂಲ್ ಒಳಗೆ ಎಷ್ಟು ಕೊಡ್ತಾರೆ ಅದ್ರ ಮೇಲೆ ನಿಮ್ ಪಾಸಿಂಗ್ ಮಾರ್ಕ್ಸ್ ಡಿಸೈಡ್ ಆಗಿರುತ್ತೆ. ಬಟ್ ನಿಮ್ ತಲೆಯಲ್ಲಿ ಇಟ್ಕೊಂಡಿರ್ಬೇಕು ಏನು, 33 ಮಾರ್ಕ್ಸ್ ಬಂದ್ರೆ ಪಾಸ್. ಬಟ್ ಇದರಿಂದ ಕೆಲವೊಂದಿಷ್ಟು ಇನ್ನೂ ಕೂಡ ಮಕ್ಕಳಿಗೆ ಇದು ಎಷ್ಟು ಮಾರ್ಕ್ಸ್ ತಗೋಬೇಕು ಅಂತ ಇನ್ನೂ ಕನ್ಫ್ಯೂಷನ್ ಇದ್ದೇ ಇರುತ್ತೆ ನನ್ನ ಪ್ರಕಾರ. ಯಾಕೆ ಅಂತಂದ್ರೆ ಸಿಂಪಲ್ ನೀವು ಅಸ್ಯೂಮ್ ಮಾಡ್ರಿ, ಇಂಟರ್ನಲ್ ಮಾರ್ಕ್ಸ್ ಎಂಟರ್ ಆಗೋದು ಜನವರಿ ಫೆಬ್ರವರಿ ಮಂತ್ ಒಳಗಡೆ. ಯಾವ ಮಗುಗೆ ಎಷ್ಟು ಇಂಟರ್ನಲ್ ಮಾರ್ಕ್ಸ್ ಬಂದೈತಿ ಅಥವಾ ಎಷ್ಟು ಇಂಟರ್ನಲ್ ಮಾರ್ಕ್ಸ್ ಅಲೌಟ್ ಆಗಿದಾವು ಇಂಡಿವಿಜುವಲ್ ಸಬ್ಜೆಕ್ಟ್ ಗೆ ಸ್ಕೂಲ್ ಒಳಗಡೆ ಎಷ್ಟು ಮಾರ್ಕ್ಸ್ ಅಲೌಟ್ ಆಗಿದಾವು, ಎಷ್ಟು ಮಾರ್ಕ್ಸ್ ಬೋರ್ಡ್ ಇವ್ರು ಫಿಲ್ ಮಾಡಿ ಕಳ್ಸಿದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ಇನ್ಫಾರ್ಮೇಶನ್ ಸ್ಟೂಡೆಂಟ್ಸ್ ಇರೋದಿಲ್ಲ. ಸೊ that ಹಂಗಾಗಿ ಆ ಮಕ್ಕಳದ ಪ್ರಿಪರೇಷನ್ ಏನೈತಲ್ಲ, ಆ ಮಕ್ಕಳ ಪ್ರಿಪರೇಷನ್ ಯಾವ ತರ ಐತಲ್ಲ, ಆ ಮಕ್ಕಳ ಪ್ರಿಪರೇಷನ್ ನ ಎಷ್ಟು ಅವರು ಸ್ಟಿಕ್ ಆನ್ ಇಡ್ಬೇಕು. ಜಸ್ಟ್ ಪಾಸ್ ಆಗೋ ಮಕ್ಕಳ ಬಗ್ಗೆ ನಾ ಮಾತಾಡ್ತಿರೋದು, ಆವರೇಜ್ ಆಮೇಲೆ ಟಾಪ್ ಲೆವೆಲ್ ಇರೋ ಮಕ್ಕಳ ಬಗ್ಗೆ ನಾ ಮಾತಾಡ್ತಿಲ್ಲ. ಬಿಲೋ ಅವರೇಜ್ ಮಕ್ಕಳು ತಮ್ಮ ಪ್ರಿಪರೇಷನ್ ನ ಎಷ್ಟು ಮಾರ್ಕ್ಸ್ ಅವ್ರು ಇಡಬೇಕು, ಟಾರ್ಗೆಟ್ ಎಷ್ಟು ಅವ್ರು ಸೆಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಕ್ಲಾರಿಫಿಕೇಶನ್ ಇರಲ್ಲ. ಸೊ that ಹಾಗಾಗಿ ಈಗ ಏನ್ ಆಲ್ರೆಡಿ ಮಾರ್ಕ್ಸ್ ಗಳು ಇಂಟರ್ನಲ್ ಅಲೌಟ್ ಆಗಿರ್ತಾವು, ಆ ಮಾರ್ಕ್ಸ್ ಆ ಮಕ್ಕಳಿಗೆ ಹೇಳ್ಬಿಟ್ರೆ ರಿಮೈನಿಂಗ್ ಮಾರ್ಕ್ಸ್ ಬಗ್ಗೆ ಅವರಷ್ಟೇ ಫೋಕಸ್ ಮಾಡಿ ಓದ್ಕೊಂಡು ಪಾಸ್ ಆಗಿ ಹೋಗ್ತಾರೆ. ಬಟ್ ಆದ್ರೆ ಇದರಿಂದ ನಾವು ಮಕ್ಕಳನ್ನ ಪಾಸ್ ಮಾಡೇನೋ ಕಳಿಸ್ತೀವಿ, ಬಟ್ ಅವ್ರ ನಾಲೆಜ್ ಲೆವೆಲ್ ಅಷ್ಟಕ್ಕೆ ಇರುತ್ತೆ, ಅವ್ರ ನಾಲೆಜ್ ಲೆವೆಲ್ ಟಾಪ್ ನಲ್ಲಿ ಏನಿರಲ್ಲ. ಸೊ that ಹಂಗಾಗಿ ಗವರ್ಮೆಂಟ್ ಎಲ್ಲದನ್ನೂ ನೋಡಿ ಅಥವಾ ಎಲ್ಲದನ್ನೂ ವಿಚಾರ ಮಾಡಿ ಈ ಡಿಸಿಷನ್ ತಗೊಂಡಿರುತ್ತೆ. ಸೊ that ಹಂಗಾಗಿ ಸರ್ಕಾರ ನಮ್ಮ ತಾಯಿ ಇದ್ದಂಗೆ ಅಥವಾ ನಮ್ಮ ಮದರ್ ಇದ್ದಂಗೆ. ಸೊ that ಅದ್ ಏನ್ ನಮ್ಮ ಡಿಸಿಷನ್ ತಗೊಳತ್ತೆ ಆ ಡಿಸಿಷನ್ ನಾವೆಲ್ಲರೂ ಓಕೆ ಅನ್ಲೇಬೇಕು. So that it is my mother, like a mother, like a father. So that whatever the decisions government it is taking, that is for our favour, that is for our wish ಅಂತ ಅನ್ಕೊಂಡು ನಾವು ಸಿಸ್ಟಮಿಗೆ ಓಕೆ ಅಂತ ಹೇಳಿ ಇಲ್ಲಿಂದ ನಾವು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಬೇಕು. So that it is good news for the below average students. So that ನೀವು ರೆಸ್ಟ್ ನಲ್ಲಿ ಹೋಗ್ಬೇಡ್ರಿ, ಚೆನ್ನಾಗಿ ಓದ್ರಿ, ಚೆನ್ನಾಗಿ ಪ್ರಿಪರೇಷನ್ ಮಾಡ್ರಿ. ಬಟ್ ಆದ್ರೆ ಇನ್ನೂ ಒಂದ್ ಏನ್ ಕನ್ಫ್ಯೂಷನ್ ಅಂತಂದ್ರೆ ಅವರು 625 ಗೆ 206 ಅಂತ ಕ್ಲಾರಿಫೈ ಮಾಡಿ ಬಿಟ್ಟಿದ್ದಾರೆ. ಇನ್ನೂ ಕೆಲವೊಂದಿಷ್ಟು ಕಡೆ ಸುದ್ದಿ ಏನ್ ಓಡ್ತಿದೆ ಅಂತಂದ್ರೆ 100 ಮಾರ್ಕ್ಸ್ ಗೆ Kannada first language Kannada, English, Hindi ಯಾವ ಓದ್ತಿದಾರಲ್ಲ ಅವ್ರದ್ದು 125 ಮಾರ್ಕ್ಸ್ ಇರುತ್ತೋ ಅಥವಾ 100 ಮಾರ್ಕ್ಸ್ ಇರುತ್ತೋ ಅನ್ನೋದೇ ಕನ್ಫ್ಯೂಷನ್. ಆಮೇಲೆ ಈ ವರ್ಷ ಹಿಂದಿ ಸಬ್ಜೆಕ್ಟ್ ಇರುತ್ತೋ ಇಲ್ಲೋ ಈ ತರದ್ ಏನು ಇಲ್ಲ. ಅವ್ರು 625 ಮಾರ್ಕ್ಸ್ ಅಂತ ಅಫಿಷಿಯಲ್ ಅನೌನ್ಸ್ ಮಾಡಿದ್ದಾರೆ. ಸೊ that ಹಂಗಾಗಿ 625 ಮಾರ್ಕ್ಸ್ ಅಂತಂದ್ರೆ ಫಸ್ಟ್ ಲ್ಯಾಂಗ್ವೇಜ್ 125 ಮಾರ್ಕ್ಸ್ ಇರುತ್ತೆ ಅಂತ ಸದ್ಯಕ್ಕಿರೋ ಇನ್ಫಾರ್ಮೇಶನ್. ಬಟ್ ಇದು ಹೆಂಗ್ ಚೇಂಜ್ ಆಗತ್ತೆ, ಯಾವ ತರ ಹೆಂಗ್ ಮಾಡಿಫೈ ಮಾಡ್ತಾರೆ, ಯಾವ ಯಾವ ತರ ಬದಲಾವಣೆಗಳನ್ನ ತಗೊಂಡ್ಬರ್ತಾರೆ ಅನ್ನೋದು ಗವರ್ಮೆಂಟ್ ಅಂಡ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಗೆ ಸಂಬಂಧಪಡುತ್ತೆ. ಸೊ that ಹಾಗಾಗಿ ಈಗ ಸದ್ಯಕ್ಕಿರೋ ಅಪ್ಡೇಟ್ ಮಾತ್ರ ಸ್ಟೂಡೆಂಟ್ಸ್ಗೆ, ಬಿಲವ್ಡ್ ಸ್ಟೂಡೆಂಟ್ಸ್ಗೆ ಒಂದು good news, and it is a student favour environment creating in the Karnataka, so that it is good and it is one of the best decision taken by the government, so that ಎಲ್ರು ಒಳ್ಳೇದಾಗ್ತಿದೆ. ಈ ವರ್ಷ ಕೂಡ ಎಕ್ಸಾಮಿನೇಷನ್ ಚೆನ್ನಾಗೇ ನಡೆಯುತ್ತೆ. ಈ ವರ್ಷ ಲಾಸ್ಟ್ ಇಯರ್ ಏನ್ ಫೇಲ್ ಆಗಿದ್ರಲ್ಲ ಆ ಪರ್ಸೆಂಟೇಜ್ ಗಿಂತ ಮಕ್ಕಳು ಇನ್ನೂ ಜಾಸ್ತಿ ಫೇಲ್ ಏನ್ ಆಗಿರಲ್ಲ, ಅದ್ರ ಟ್ವೈಸ್ ಪಾಸ್ ಆಗಿರ್ತಾರೆ. ಸೊ that ಹಂಗಾಗಿ ಎಲ್ಲಾ ಕಾಂಪಿಟೇಷನ್ ಇರೋದು ಮಕ್ಕಳ ಸಲುವಾಗಿ, ಎಲ್ಲಾ ಕಾಂಪಿಟೇಷನ್ಸ್ ಗಳು ನಡೀತಿರೋದು, ಎಲ್ಲಾ ಸಿಸ್ಟಮ್ಗಳು ನಡೀತಿರೋದು, ಎಲ್ಲಾ ಸಿಸ್ಟಮ್ಗಳು ವ್ಯವಸ್ಥೆನ ಆರ್ಗನೈಸ್ ಮಾಡ್ತಿರೋದು ಮಕ್ಕಳ ಫೇವರ್ ಆಗಿಯೇ. ಸೊ that ಹಂಗಾಗಿ ಮಕ್ಕಳು ಇದನ್ನ ಫಸ್ಟ್ ಅರ್ಥ ಮಾಡ್ಕೊಂಡು ಇದನ್ನ ಯಾವ ರೀತಿ ಸಾರ್ಟ್ ಔಟ್ ಮಾಡಿ ಚೆನ್ನಾಗಿ ತಮ್ಮ ಪ್ರಿಪರೇಷನ್ ಮಾಡ್ತಾರೆ. ಈ ನಿಮ್ಮ ಬ್ಯಾಕ್ ಎಂಡ್ ಏನೇನೆಲ್ಲ ಯಾವ ಡಿಪಾರ್ಟ್ಮೆಂಟ್ಗಳು, ಯಾವ ಆಫೀಸರ್ಸ್, ಯಾವ ಅಫಿಷಿಯಲ್ಸ್ಗಳು, ಯಾವ ಗೌರ್ಮೆಂಟ್ ಕೆಲಸ ಮಾಡ್ತಿರುತ್ತಲ್ಲ, ಆ ಗೌರ್ಮೆಂಟ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದು ಯಾವಾಗ ಅಂತಂದ್ರೆ ನಿಮ್ಮ ರಿಸಲ್ಟ್ ಚೆನ್ನಾಗಿ ಬಂದಾಗ. ಸೊ that ಹಂಗಾಗಿ ಚೆನ್ನಾಗಿ ಓದ್ರಿ, ಚೆನ್ನಾಗಿ ಪರ್ಸೆಂಟೇಜ್ ಮಾಡ್ರಿ. Take our Karnataka in the high level. SSLC examination ಒಳಗಡೆ ಹೈ ಲೆವೆಲ್ ಒಳಗಡೆ ಕರ್ನಾಟಕ ಪಾಸ್ ಔಟ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಗೌರ್ಮೆಂಟ್ ಇರುತ್ತೆ. ಯಾಕಂದ್ರೆ ಈ ತರದ ಎನ್ವಿರಾನ್ಮೆಂಟ್ ಮಕ್ಳಿಗೆ ಪ್ರೊವೈಡ್ ಮಾಡಿರೋದ್ರಿಂದ ಈ ಕಾನ್ಫಿಡೆನ್ಸ್ ಲೆವೆಲ್ ನ ನೀವು ಯಾವುದೇ ಕಾರಣಕ್ಕೂ ಸ್ಟೆಪ್ ಡೌನ್ ಮಾಡಲಾರ್ದೆ ಸ್ಟೆಪ್ ಅಪ್ ಮಾಡಿ, keep up your hard work and confidence, do well in the examination. Okay, next ಮತ್ತೆ ನಮ್ ಕ್ಲಾಸ್ ಕಂಟಿನ್ಯೂ ಇರುತ್ತೆ. ಸೊ that ಹಂಗಾಗಿ ಯಾರ್ಯಾರೆಲ್ಲ ಎಕ್ಸಾಮಿನೇಷನ್ಸ್ ಪ್ರಿಪೇರ್ ಆಗ್ತಿದ್ರಿ, ನಮ್ದು ಇದೇ ಯೂಟ್ಯೂಬ್ ಚಾನಲ್ ಅಲ್ಲಿ ಪ್ರತಿದಿನ ರಾತ್ರಿ 8 ಗಂಟೆಗೆ ನಮ್ದೊಂದು ಆನ್ಲೈನ್ ಕ್ಲಾಸ್ ಪ್ರತಿದಿನ ಇರುತ್ತೆ. ಸೊ that ಹಂಗಾಗಿ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರಿ, ಪ್ರತಿದಿನ ರಾತ್ರಿ 8 ಗಂಟೆ ಆನ್ಲೈನ್ ಕ್ಲಾಸ್ ಜಾಯ್ನ್ ಆಗಿರಿ. I think examinations ನಿಮ್ಗೆ ಎಲ್ಲ ಸಪೋರ್ಟಿಂಗ್ ಬೇಕಲ್ಲ, ಎಲ್ಲ supporting materials, important chapter wise concept clarities videos ಗಳನ್ನೆಲ್ಲ ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. Keep up, I keep signing for our channel. Okay, thank you.